ಹಂಬಲದಿಂದ ಬಂದಾರ ಭಕ್ತರ. ಅಲ್ಲಿ ಏನಾಗಿಲ್ಲ ರೀ, ಸುಮ್ಮ ಹಂಗ ಹೊಂಟಾರಿ ಅವ್ರು.
ಏನ
ಭವಾನಿಗೆ ಭಕ್ತಿಲಿ ದೊಡದರ
ಏ ಇಲ್ಲೇ ಬಂದ್ರು ಬರ್ರಿ, ಓ ಈ ಕಡೆ ಇಲ್ಲ ಆಚೆ ಬರ್ರಿ, ಇಲ್ಲೇ ಬಂದ್ರು ಬರ್ರಿ ಬರ್ರಿ ಕಡೆ ಬರ್ರಿ. ಹಾ ಬಂದ್ ಬಂದ್ ಇಲ್ಲೇ ಬಂದ್ರು. ಏ ಸುಮ್ ಕುಂದ್ರಿ, ತಳಕೊಂಡ್ರಿ, ಇಲ್ಲೇ ಬಂದ್ರ.
ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ, ಬಾಳಿಲ್ಲ ದೂರ ಹೋಗುನು ಬಾರ ಗೋಡಿ ಹಾಳ ಊರ. ಅಂಬಾ ಭವಾನಿದು ಉತ್ಸವ ನೋಡಿದರ ಜನಮ ಉದ್ಧಾರ.
ನಂದಿಗೆ ಹಂಬಲದಿಂದ ಬಂದಾರ ಭಕ್ತರ, ನಂದಿಗೆ ಹಂಬಲದಿಂದ ಬಂದಾರ ಭಕ್ತರ. ಅಂಬ ಭವಾನಿಗೆ ಭಕ್ತಿಲ ದುಡದರ ಬಾಳೆಲ್ಲ ಬಂಗಾರ, ಆ ಬಾಳೆಲ್ಲ ಬಂಗಾರ, ಬಾಳೆಲ್ಲ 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 ದೂರ ಹೋಗುನು ಬಾರ ಗೋಡೆ ಹಾಳ ಓರ. ಅಂಬ ಭವಾನಿಗೆ ಭಕ್ತಿಲ ದುಡದರ ಜಲಮೆ ಉದ್ಧಾರ.
ಬಾಯಿಲಿ ಬರುವಂತ ಆದಿಶಕ್ತಿಯ ನುಡಿ ಬೆಂಕಿ ಉಗುಳಿದಂಗ. ಅಲ್ಲದ ಕೆಲಸಕ್ಕ ಆನಿ ಮಾಡಿದರ ಸರ್ಪ ಕೆರಳಿದಂಗ. ಬಾಯಿಲಿ ಬರುವಂತ ಆದಿಶಕ್ತಿಯ ನುಡಿ ಬೆಂಕಿ ಉಗುಳಿದಂಗ. ಅಲ್ಲದ ಕೆಲಸಕ್ಕ ಆನಿ ಮಾಡಿದರ ಸರ್ಪ ಕೆರಳಿದಂಗ. ಉಡಿಯಾಗ ಬಿದ್ದರ ಉದ್ಧಾರ ಮೊಗ್ಗಿ ಅರಳಿದಂಗ.
ಉಡಿಯಾಗ ಬಿದ್ದರ ಉದ್ಧಾರ ಮಾಡ್ಯಾಳ ಮಗ್ಗಿ ಅರಳಿದಂಗ.
ತಾಯಿ ಧ್ಯಾನದಲ್ಲಿ ಲೀನವಾದರ ಸ್ವರ್ಗಕ್ಕ ಹೋದಂಗ, ಸ್ವರ್ಗಕ್ಕ ಹೋದಂಗ. ಬಾಳಿಲ್ಲ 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 ದೂರ ಹೋಗೋನು ಬಾರ ಗೋಡಿ ಹಾಳ ಓರ. ಆದಿಶಕ್ತಿಯ ಉತ್ಸವ ನಡೆದೈತಿ ಎಷ್ಟೊಂದು
ಸುಂದರ. ಬಂದಾರ ಭಕ್ತರ ಅಂಬ ಭವಾನಿಗೆ ಭಕ್ತಿಲ ದೊಡ್ಡದರ ಬಾಳೆಲ್ಲ ಬಂಗಾರ, ಆ ಬಾಳೆಲ್ಲ ಬಂಗಾರ, ಬಾಳೆಲ್ಲ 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 ದೂರ ಬಾರ ಗೊಡೆ ಹಾಳ ಓರ. ಅಂಬ ಭವಾನಿಗೆ ಉತ್ಸವ ನಡೆದತೆ ಎಷ್ಟೊಂದು ಸುಂದರ.
ಬಾಯಿಲಿ ಬರುವಂತ ಆದಿಶಕ್ತಿಯ ನುಡಿ ಬೆಂಕಿ ಉಗುಳಿದಂಗ. ಅಲ್ಲದ ಕೆಲಸಕ್ಕ ಆನಿ ಮಾಡಿದರ ಸರ್ಪ ಕೆರಳಿದಂಗ. ಬಾಯಿಲಿ ಬರುವಂತ ಆದಿಶಕ್ತಿಯ ನುಡಿ ಬೆಂಕಿ ಉಗುಳಿದಂಗ. ಅಲ್ಲದ ಕೆಲಸಕ್ಕ ಆನಿ ಮಾಡಿದರ ಸರ್ಪ ಕೆರಳಿದಂಗ. ಉಡಿಯಾಗ ಇದ್ದವ್ರ
ಉದ್ಧಾರ ಮಾಡ
ಮೊಗ್ಗಿ ಅರಳಿದಂಗ.
ಉಡಿಯಾಗದೆ ಉದ್ಧಾರ ಮಾಡಳ ಮಾಗ್ಯಾರಳದಂಗ.
ತಾಯಿ ಧ್ಯಾನದಲ್ಲಿ ಲೀನವಾದರ ಸ್ವರ್ಗಕ್ಕ
ಆದಂಗ.
ಸ್ವರ್ಗಕ್ಕ ಹೋದಂಗ. ಬಾಳಿಲ್ಲ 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 ದೂರ ಹೋಗೋನು ಬಾರ ಗೋಡ್ಯಾಳ ಊರ. ಆದಿಶಕ್ತಿದು ಉತ್ಸವ ನಡೆದೈತಿ ಅಷ್ಟೊಂದ ಸುಂದರ.
ಬಂದಾರ ಭಕ್ತರ, ಬಂದಾರ ಭಕ್ತರ. ಬಾಳೆಲ್ಲ ಬಂಗಾರ, ಆ ಬಾಳೆಲ್ಲ ಬಂಗಾರ, ಬಾಳೆಲ್ಲ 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 ಬಾರ ಗೋಡೆಹಾಳ ಓರ. ಆನೆ ಶಕ್ತಿ ಉತ್ಸವ ನಡೆದತೆ ಅಷ್ಟೊಂದು ಸುಂದರ.
ಆದಿಶಕ್ತಿಯ ಭಂಡಾರ ಹೊಡಿರಿ ಹೊಲಮಾನಿ ಸೀಮ್ಯಾಗ, ಮುತ್ತು ರತ್ನ ಬೆಳೆಯ ತೈತಿ ನಿಮ್ಮ ಭೂಮ್ಯಾಗ. ಅಂಬಾ ಭವಾನಿಯ ಭಂಡಾರ ಹೊಡಿರಿ ಹೊಲಮಾನಿ ಸೀಮ್ಯಾಗ, ಮುತ್ತು ರತ್ನ ಬೆಳೆಯ ತೈತಿ ನಿಮ್ಮ ಭೂಮ್ಯಾಗ. ಗಾಳಿ ಧೂಳಿ ಎಲ್ಲ ದೂರ ಹೋಗುತ್ತ ಭಂಡಾರ ಹೊಡೆದಾಗ,
ಗಾಳಿ ಧೂಳಿ ಎಲ್ಲ ದೂರ ಹೋಗುತ್ತವ ಭಂಡಾರ ಹೊಡೆದಾಗ.
ಬೆಳಕಾಗಿ ಬರ್ತಾಳ ಆದಿಶಕ್ತಿ ಗೋರಕ ತಲದಾಗ, ಗೋರಕ ತಲದಾಗ. ಬಾಳಿಲ್ಲ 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 ದೂರ ಹೋಗೋನು ಬಾರ ಗೋಡಿಹಾಳ ಊರ. ಆದಿಶಕ್ತಿಯ ಉತ್ಸವ ನಡೆದೈತಿ ಅಷ್ಟೊಂದು ಸುಂದರ.
ಬಂದಾರ ಭಕ್ತರ, ಬಂದಾರ ಭಕ್ತರ. ಅಮ್ಮ ಭಕ್ತರ ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಾಳೆಲ್ಲ ಬಾಳೆಲ್ಲ
ಅನ್ಯರಾಗಿ ನಾವು ಪುಣ್ಯ ಮಾಡಿದರ ಗಂಧ ತೀಡಿದಂಗ, ಆದಿಶಕ್ತಿಯ ನುಡಿಯ ಕೇಳಿದರ ಮೊತ್ತ ಉದರಿದಂಗ. ಅನ್ಯರಾಗಿ ನಾವು ಪುಣ್ಯ ಮಾಡಿದರ ಗಂಧ ತೀಡಿದಂಗ, ಅಂಬಾ ಭವಾನಿಯ ನುಡಿಯ ಕೇಳಿದರ ಮೊತ್ತ ಉದರಿದಂಗ. ನೆನದವ್ರ ಮನದಾಗ ಆಲದ ಮರದಂಗ,
ಮನದಾಗ ಆಲದ ಮರದಂಗ.
ಬಂಜಿಗೆ ಮಕ್ಕಳ ಕೊಟ್ಟ ತೊಟ್ಟಿಲ ತೂಗ್ಯಾಳ ಮನೆಯಾಗ, ತೂಗ್ಯಾಳ ಮನೆಯಾಗ. ಬಾಳಿಲ್ಲ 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 ದೂರ ಹೋಗೋನು ಬಾರ ಗುಡಿಹಾಳ ಊರ. ಅಂಬಾ ಭವಾನಿಯ ಉತ್ಸವ ನೋಡಿದರ ಜನಮ ಉದ್ಧಾರ.
ಬಂದಾರ ಭಕ್ತರ, ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ, ಬಾಳೆಲ್ಲ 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 ಬಾರ ಒಡ್ಯಾಳ ಓರ. ಅಂಬ ಭವಾನಿದ ಉತ್ಸವ ನಡೆದೈತೆ ಎಷ್ಟೊಂದು ಸುಂದರ.
ಅಂಬಾ ಭವಾನಿಯ ಪವಾಡ ಉಳದೈತಿ ಕೆಟ್ಟ ಕಲಿಯುಗದಾಗ. ಗೋಡ್ಯಾಳ ಗ್ರಾಮಕ್ಕ ಬಂದರ ತಾಯಿ ಕಳಿತಾಳ ಭವರೋಗ. ಅಂಬಾ ಭವಾನಿಯ ಪವಾಡ ಉಳದೈತಿ ಕೆಟ್ಟ ಕಲಿಯುಗದಾಗ. ಗೋಡ್ಯಾಳ ಗ್ರಾಮಕ್ಕ ಬಂದರ ತಾಯಿ ಕಳಿತಾಳ ಭವರೋಗ. ನಮ್ಮ ನಿಮಗೆಲ್ಲ ಜಗದಲ್ಲಿ ನೋಡುವುದು ಸಿಕ್ಕೈತಿ, ನಮ್ಮ ನಿಮಗೆಲ್ಲ ಜಾತ್ರೆ ನೋಡುವುದು ಸಿಕ್ಕೈತಿ. ಯಾಸರ ಇಲ್ಲದೆ ಯಾಸರ ಪಡೆಯಿರಿ ತಾಯಿಯ ಪೌಳಾಗ, ತಾಯಿಯ ಪೌಳಾಗ. ಬಾಳಿಲ್ಲ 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 ದೂರ ಹೋಗೋಣ ಬಾರ ಗುಡಿಹಾಳ ಊರ. ಅಂಬಾ ಭವಾನಿಯ ಉತ್ಸವ ನೋಡಿದರ ಬಾಳೆಲ್ಲ ಬಂಗಾರ.
ನಮ್ಮಿಗೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ, ನಮ್ಮಿಗೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ. ಅಂಬ ಭವಾನಿಗೆ ಭಕ್ತಿಯ ದುಡಾರ ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ, ಬಾಳೆಲ್ಲ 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 ಹೋಗೋಣ ಬಾರ ಗುಡಿಹಾಳ ಊರ. ಅಂಬ ಭವಾನಿಗೆ ಭಕ್ತಿಯಿಂದ ದುಡಿದರ ಜಲಮೇ ಉದ್ಧಾರ.
ಗೋಡಿಹಾಳ ಗ್ರಾಮಕ್ಕ ಭಕ್ತರ ಬರ್ತಾರ ಗಿನ್ನಿಯಿಂದ ಬಾಂದಂಗ. ತಾವುಳ ಭಕ್ತಿ ತುಂಬಿ ತುಳಕತೈತಿ ತಾಯಿಯ ಪವರಾಗ. ಗೋಡಿಹಾಳ ಗ್ರಾಮಕ್ಕ ಭಕ್ತರ ಬರ್ತಾರ ಗಿನ್ನಿಯಿಂದ ಬಂದಂಗ. ತಾವುಳ ಭಕ್ತಿ ತುಂಬಿ ತುಳಕತೈತಿ ತಾಯಿಯ ಪವರಾಗ. ಬದಲಾಗಿ ಮಾಳು ಕೆಳಲಿ ಬರುವರು ತಾಳ ಬರಸಿದಂಗ. ಬರಸಿದಂಗ ಕಂಟೂರ ಬಸನ್ನ ಕಾಮಿಡಿ ಮಾಡ್ತಾನೆ ಸಾಧು ಕೋಕಿಲ ನಂಗ. ಜನ ಅಂದಾರ ಕಾಮಿಡಿ ಕಿಂಗ. ಕಂಟೂರ ಬಸನ್ನ ಕಾಮಿಡಿ ಮಾಡ್ತಾನೆ ಸಾಧು ಕೋಕಿಲ ನಂಗ. ಜನ ಅಂದಾರ ಕಾಮಿಡಿ ಕಿಂಗ. ಬಾಳಿಲ್ಲ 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 ದೂರ ಹೋಗೋನು ಬಾರ.
ಬಿಡ್ರಿ, ನಿಮ್ ತಲಿ ಹೊಡ್ಕೋರಿ, ತಲಿ ಹೊಡ್ಕೋರಿ, ನೀವು ತಲಿ ಹೊಡ್ಕೋರಿ. ನಿಮ್ಮ ಮನೆಯವ್ರು ನಮ್ಮ ಮನೆಗೆ ಬರ್ಲಿ, ನನ್ನ ಹೋದ್ ದರ್ಗಾ ಜಲ್ದ ಹಾಕಿ ಬರುವಾಗ ತೆಗಿಲಿ. ನಾ ಅಕ್ಕವ್ರ ಒಂದ್ ಎರಡ್ ತಾಸು ಸುಮ್ ತಳ್ಕೊಂಡ್ರಿ, ಮತ್ ಮುಂದ್ ಸೇವಾ ಮಾಡ್ರಿ. ನಾ ಹೇಳತಕ್ಕ ಹೇಳಿದಂದ್ರ ನಿಮ್ಮ ಅವ್ರ ಏನಾಗಿತ್ತು ನೋಡು, ಅಲ್ಲೇ ಜೋತ್ ಬಿಡ್ರಿ.
ಹೇ ಬಸಣ್ಣ, ನನ್ನ ತಾಯಿ ಬಳಗದವರು ಕೂಡ್ಯಾರ.
ಏನಿವ ಎದ್ ಹೋಗ್ರಿ, ಏನು ಧಾರಾವಾಹಿ ಚಾಲೋದು.
ಹೇ ಅವ್ರನ್ನ ಕಳಿಸ್ಬ್ಯಾಡ.
ಹೌದಿಪ್ಪ,
ಯಾರ್ಯಾರ ಎದ್ದು ಹೋಗ್ಯಾರಲ್ಲ
ಎದಕ್ಕೆ ಎದ್ದು ಹೋಗ್ಯಾರಿವ ಅವರು?
ಅವ್ರು ಎಲ್ಲಾನು ತಿಳ್ಕೊಂಡವ್ರು ಎದ್ದು ಹೋಗ್ಯಾರ.
ಹೌದಿಪ್ಪ ಹೌದು.
ಇನ್ನು ಎಲ್ಲಾನು ತಿಳ್ಕೊಬೇಕನ್ನೋರು ಇನ್ನ ಕೂತಾರ ಬಸಣ್ಣ.
ಏ ಕೂತಾರಿವ ಕೂತಾರು.
ಕೊನೆಯದಾಗಿ ಒಂದೇ ಒಂದು ಮಾತು ಹೇಳುದದ.
ಏನ್ ಹೇಳ್ಬೇಕತ್ರಿವ ಕೊನೆಯದಾಗಿ?
ಒಂದು ಮಾತು ನಮ್ಮ ತಾಯಿ ಬಳಗ ನೋಡಿದ್ರ ಆ ಮಾತು ಹೇಳ್ಬೇಕನ್ನೋ ಪ್ರೀತಿ ಆಗ್ಯದ.
ಹೌದಾ? ಏ ಹಾಗ ಹೇಳಲ್ಲ.
ಹೆಂಗ ಕೇಳು.
ಏನಪ್ಪ?
ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರುಳು ಕಿತ್ತು ಬಂದಂತೆ.
ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರುಳು ಕೆತ್ತು ಮ್ಯಾಗು ಬಂದಂತೆ.
ಹೇ ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರುಳು ಕಿತ್ತು ಬಂದಂತೆ, ಅಣ್ಣ ಸತ್ತರೆ ಬಲಭುಜ ಹೋದಂತೆ, ತಮ್ಮ ಸತ್ತರೆ ಎಡಭುಜ ಹೋದಂತೆ, ಗಂಡನ ಆಜ್ಞೆ ಒಳಗ ನಡೆಯುವಂತ ಹೆಂಡತಿ ಸತ್ತರೆ ಮನಿ ಒಳಗಿರುವಂತ ನಡುಗಂಬ ಮುರದಂತೆ.
ಹೌದಿವಾ? ಹೌದಿವ? ಹೌದಾ? ಇದು ಹೆಂಗಕ್ಕದಿವ? ಹೌದಪ್ಪ.
ಅಕಸ್ಮಾತ್ ಆಗಿ ಗಂಡನ ಆಜ್ಞೆಯನ್ನ ಮೀರಿ ನಡೆಯುವಂತ ಹೆಂಡತಿ ಸತ್ತರೆ ಎಡಗಾಲಿನ ಚಪ್ಪಲಿ ನಾಯಿ ಒಯ್ದಂತೆ, ನಾಯಿ ಒಯ್ದಂತೆ, ನಾಯಿ ಒಯ್ದಂತೆ.
ಇದು ಹೆಂಗಕ್ಕದಿವ? ಎಂತ ಮಾತು ಹೇಳ್ಯಾರ ಮುದುಕ್ಯ.
ಇನ್ನೊಂದು ಮಾತು ಹೇಳ್ತಾರೆ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಗಂಡನ ಮೇಲೆ ಪ್ರೀತಿ ಇಲ್ಲದ ಹೆಂಡತಿ ಇದ್ದರೇನು ಶಿವ, ಸತ್ತರೇನು ನಮ್ಮ ಕೂಡಲ ಸಂಗಮ ದೇವ.
ಏನ್ ಹೇಳ್ಯಾರಿವ? ಭಕ್ತ ಭಕ್ತ ಹೆಂಡತಿ ಹೌದಪ್ಪ ಹೌದು.
ಎಲ್ಲ ನನ್ನ ತಾಯಿ ಬಳಗದವರು ಕೂಡಿರಿ, ನಿಮಗ ಕೈ ಮುಗಿದೊಂದು ಮಾತು ಹೇಳುದದ.
ಕೂಡ್ಯಾರಿವ. ಏನ್ ಹೇಳ್ಬೇಕತ್ರಿವ?
ಒಂದು ಸಲ ನಮ್ಮ ತಾಯಿ ತಂದೆ ನಮ್ಮನ್ನ ಮದುವೆ ಮಾಡಿ ಗಂಡನ ಮನೆಗೆ ಕಳಿಸಿರ್ಪ ಅಂತ ಕೇಳಿದ್ರ, ಗಂಡನ ಮನೆಯೇ ದೇವಾಲಯ, ಗಂಡನೇ ದೇವರ, ಅತ್ತೆ ಮಾವನೇ ತಾಯಿ ತಂದೆ ಅಂತ ತಿಳ್ಕೊಂಡು ಗಂಡ ಕುಡ್ಡಿರ್ಲಿ, ಕುಂಟಿರ್ಲಿ, ಹುಚ್ಚಿರ್ಲಿ, ಕುಡುಕಿರ್ಲಿ, ಹುಳುಕಿರ್ಲಿ,
ಏನ್ ಮಾಡ್ಬೇಕ್ರಿಪ್ಪ? ತಿಳ್ಕೊಂಡು ಹ್ಞೂ ಕಡಿಕ ಅವ್ನು ಸುಮ್ಮನೆ ಸೋರ್ಲಿ.
ಗಂಡ ಬಡು ಇರ್ಲಿ, ಶ್ರೀಮಂತ ಇರ್ಲಿ, ಗಂಡ ಹೆಂಗ ಇದ್ರು ಕೂಡ ಗಂಡನ ಮುಂದೆ ಹಾಕೊಂಡ ಗಂಡನ ಮನ್ಯಾಗ ಚಂದಂಗಿ ಬಾಳೆ ಮಾಡ್ರಿ.
ಹೌದಾ?
ಯಾರು ದಯವಿಟ್ಟು ಗಂಡನ ಜೋಡಿ ಜಗಳ ಮಾಡಿ ತವ್ರ ಮನೆಗೆ ಹೋಗಬ್ಯಾಡ್ರತ್ತ ನಿಮಗ ಕೈ ಮುಗಿದು ಕೇಳ್ತೀನಿ, ಕೈ ಮುಗಿದು ಕೇಳ್ತೀನಿ.
ಅಕ್ಕ ಅವ್ರ, ನೀವ್ ಶಾನೆ ಅದ್ರೇನ್ ಹುಚ್ಚದ್ರಿ?
ಯಾಕ
ನನ್ನ ತಾಯಿ ಬಳಗದವ್ರಿಗೆ ತವ್ರ ಮನೆಗೆ ಹೋಗ್ಬೇಡತ್ರಿ. ಯಾಕೆ ಹೋಗ್ಬೇಡತ್ರಿವ? ಈಗ ಒಂದ್ ನಾಲ್ಕು ದಿನ ಬಸ್ ಫ್ರೀ ಅದಾವ, ಹೋಗಿ ಬಂದು ಹೋಗಿ ಬಂದು ಅದ್ರ ರೊಕ್ಕಾರಿ ಮುಟ್ಟಿಸ್ಲಿ ಅವರು.
ಹೇ ನೋಡು, ಬಸ್ ಫ್ರೀ ಅದಾವತ್ತೇಳಿ ಗಂಡನ ಜೋಡಿ ಜಗಳಾಡಿ ಹೋದ್ರೆ ಕಿಮ್ಮತ್ತಿರಂಗಿಲ್ಲ,
ಅಯ್ಯೋ ಹೋಗ್ಬೇಡ್ರಿ ನೀವು, ಹಂಗ ಮಾಡಬ್ಯಾಡ್ರಿ. ಹ್ಮ್, ಹೋಗೋದು ಬರೋದು ಮಾಡ್ತ ಬರ್ರಿ.
ಹೌದಿಲ್ಲ? ಯಾಕ ತವ್ರ ಮನೆಗೆ ಹೋಗಬಾರದಪ್ಪ ಅಂತ ಕೇಳಿದ್ರ, ತವ್ರ ಮನ್ಯಾಗ ಇವತ್ತು ಬಂಗಾರ ತಾಟ್ನ್ಯಾಗ ಊಟಕ್ಕೆ ಹಾಕಿ ಕೊಟ್ರು ಕೂಡ ಗಂಡನ ಬಾಜು ಕೂತ್ಕೊಂಡು ಕಟಕ ರೊಟ್ಟಿ ತಿಂದ್ರ ಹೆಣ್ಣಿಗೆ ಕಿಮ್ಮತ್ತು ಸಿಗ್ತದ ಕರೆ.
ಯಾಕೆ ಹೋಗ್ಬಾರ್ದಿವ? ಹೌದಿಪ್ಪ, ಹೌದು,
ತವ್ರ ಮನ್ಯಾಗ ಬಂಗಾರ ತಾಟ್ನ್ಯಾಗ ಊಟ ಮಾಡಿದ್ರು ಆ ಹೆಣ್ಣಿಗೆ ಕಿಮ್ಮತ್ತು ಸಿಗಂಗಿಲ್ಲ.
ಹೌದಲ್ಲಿವ.
ತವ್ರ ಮನಿ ಏಸು ದಿನ?
ಎಷ್ಟ್ ದಿನ ರೀವ?
ಒಂದು ದಿನ ಹೋಗುದದ, ಒಂದು ದಿನ ಇರುದದ, ಮೂರನೇ ದಿನಕ್ಕೆ ಬರುದದ.
ಹೌದು ಹೌದು ಹೌದಪ್ಪ ಹೌದು.
ಮೂರು ದಿನ ಇದ್ರ ತವ್ರ ಮನಿ ನಂಬುದು, ಮೂರ್ ದಿನ ದಾಟಿತಂದ್ರ ಈ ಭಾವಗೊಳ್ದು.
ಹ್ಞೂ, ಯಾವ ಬಾವಾಗ ಹೋದ್ರಿ ಅಕ್ಕವ್ರ?
ನೀನೇ ಭಾವ ಯಾಕ?
ನೀವ್ ಏನ್ ಹೇಳಾಕತ್ತೀರಿ?
ಮೂರ್ ದಿನ ಇದ್ರ ತವ್ರ ಮನಿ ನಂದು, ಮೂರ್ ದಿನ ದಾಟಿತಂದ್ರ ನಿಂದು.
ಹ್ಞೂ, ಹೌದಲ್ಲಿವ?
ಹೌದು
ಹೆಣ್ಮಕ್ಳಿಗೆ ಒಂದಿನ ಹೋಗುದದ, ಒಂದಿನ ಬರುದದ, ಒಂದಿನ ನಿಂದ್ರುದ ಅಂತ ಹೇಳಾಕತ್ತೀರಿ.
ಹೌದು.
ಮಸ್ತ್ ಹದಿನೈದು ದಿನ ತಿಂಗಳು ನಿಂದ್ರಲ್ಲ, ನಿಮ್ಗ್ಯಾರ ಬ್ಯಾಡ ಅಂದಾರ ಮುದಿಕ್ಯ. ಹ್ಞೂ ಹ್ಞೂ, ನೀ ಹೂನ ಅನ್ನ.
ಏನಂದಿ?
ಮಸ್ತ್ ಹದಿನೈದು ದಿನ ತಿಂಗಳು, ಎರಡು ತಿಂಗಳು ನಿಂದ್ರಿ, ಮೂರ್ ತಿಂಗಳು ನಿಂದ್ರಿ.
ಮೂರ್ ತಿಂಗಳಿದ್ರ ನಮಗ ಹೆಣ್ಮಕ್ಳನ್ನ ನೋಡ್ತಿ, ಆರ್ ತಿಂಗಳಿದ್ರ, ಎಂಟು ತಿಂಗಳಿದ್ರ,
ಏ ಇಟ್ಕೋತೀವಲ್ವಾ, ಇಟ್ಕೋತೀವ್ರಿ. ಮತ್ ನೀವು ಹೋಗುದಾರ ಯಾವಾಗಿನ ಬರೇ ಇರುದಾತ್ ಮದಿಕೆ.
ಹೌದಿಲ್ಲ?
ಹೌದಿವಾ?
ಯವ್ವ ಮೂರ್ ತಿಂಗಳ ಆರ್ ತಿಂಗಳ ಆದ್ಮ್ಯಾಗ ಇವ್ರ ಏನ್ ಕೇಳ್ತಾರ ಗೊತ್ತೈತೆ ನಮಗ?
ಏನತ್ತಿರುವ?
ಯವ್ವ ಬಂದ್ ಬಾಳ ದಿನ ಆಗೈತಿ, ನಾಲ್ಕು ರೊಟ್ಟಿ ಪದರಾಗ ಕಟ್ಟತನು ನಡಿ ನಿನ್ನ ಗಂಡ ಮನಿಗ್ ಬಿಟ್ಟು ಬರ್ತನಂತ ನೀವ ಮಾತಾಡ್ತೀರಿ ನಮಗ.
ಹ್ಞೂ ಅಕ್ಕವ್ರ, ನಾವೇನ್ ನಿಮ್ಗೇನ್ ಅನ್ಬೇಕತ್ತನಲ್ರಿ, ನಮಗೂ ಹಿಂದ್ ರಿಸ್ಕ್ ಇರ್ತೈತ್ರಿ.
ಯಾಕ ಮತ್ತ ರಿಸ್ಕ್ ಇರ್ತದಿಲ್ಲ, ಅದಕ್ಕೆ ನಿನಗ ಭಾವ ಅಂದಿದ್ದು.
ಹೌದಿಲ್ವಾ? ಏನ ನೂರ್ ಸಲ ಅನ್ನಲ್ರಿ.
ಏ ಅದಕ್ಕೆ ಬಸಣ್ಣ, ಹೆಣ್ಮಕ್ಳು ತವ್ರ ಮನೆಗೆ ಹೋಗ್ಬೇಕು.
ಹ್ಮ್ ಏನಿವಾ? ಯಾವಾಗ ಹೋಗ್ಬೇಕವ?
ಯಾವಾಗಪ್ಪ ಅಂತ ಕೇಳಿದ್ರ, ಆ ಹೆಣ್ಣು ಮಗಳು ಹೋದ ಕೂಡ್ಲೆ ಮೊದಲು ಒಂದು ಚ ಕರೆದು ಒಂದು ಚರಿಗೆ ನೀರು ಕೊಡವ್ರು ಇರ್ಬೇಕು.
ಯಾವಾಗ್ರಿವ? ಅಂತವ್ರು ಯಾರು ಇರ್ತಾರಿಪ್ಪ ಮನ್ಯಾಗ?
ಅಂತ ತವ್ರ ಮನ್ಯಾಗ ಯಾರಪ್ಪ ಅಂತ ಕೇಳಿದ್ರ, ನನ್ನ ತಾಯಿ ತಂದೆ ಮಾತ್ರ ನಮ್ಮನ್ನ ಕರೆದು ಒಂದು ಚರಿಗೆ ನೀರು ಕೊಡ್ತಾರೆ.
ಯಾರಿಪ್ಪ? ಹೌದಿವ, ಹೌದು.
ನಿಮಗೆ ಇನ್ನೊಂದು ಮಾತು ಹೇಳುದದ, ನಿಮ್ಮ ತಾಯಿ ತಂದೆ ಎಲ್ಲಿ ತನಗ ಇರ್ತಾರಲ್ಲ ಅಲ್ಲಿ ತನಕ ಹೋಗುದು ಬರುದು ಮಾಡ್ರಿ.
ಏನಿವ? ಹ್ಞೂ ಹ್ಞೂ
ದಯವಿಟ್ಟು ನಿಮ್ಮ ತಾಯಿ ಸತ್ರ ಸತ್ತು ಮರುದಿವ್ಸ ಯಾರು ದಯವಿಟ್ಟು ತವ್ರ ಮನೆಗೆ ಹೋಗಬೇಡ್ರಿ.
ಯಾಕೆ ಹೋಗ್ಬೇಡತ್ರಿವ? ಹೋದ್ರೆ ಏನಾಕ್ಕದ?
ತಾಯಿ ಇಲ್ಲದ ತವ್ರ ಮನಿ ಅಲ್ಲ ಬಸಣ್ಣ.
ಹೆಂಗ ಅಕ್ಕದ್ರಿಪ್ಪ ಅದು?
ಹೆಂಗ ಕೇಳು, ನೆರಳಿಲ್ಲದ ಮರ ಇದ್ದಂಗ ತಾಯಿ ಇಲ್ಲದ ತವರ, ನೆರಳಿಲ್ಲದ ಮರ ಇದ್ದಂಗ ತಾಯಿ ಇಲ್ಲದ ತವರ.
ಹೆಂಗ್ರಿವ? ತವರ. ಹೌದಾ?
ಆ ತಾಯಿ ತೀರಿದ ಮ್ಯಾಗ ಹೆಣ್ಮಕ್ಳಿಗೆ ಏನಿಲ್ಲೋ ಅಧಿಕಾರ, ಏನಿಲ್ಲೋ ಅಧಿಕಾರ.
ಈ ಮಾತು ಯಾರ ಮನುಷ್ಯಗೆ ಹೋಗಿ ಮುಟ್ತದಿಲ್ವಾ?
ಎಲ್ಲಾ ಹೆಣ್ಮಕ್ಳಿಗೂ ಅರ್ಥ ಆಗ್ಲಿಲ್ಲ.
ಇದು ಯಾರಿಗ ಅರ್ಥ ಆಕ್ಕದ್ರಿಪ್ಪ?
ಯಾ ಹೆಣ್ಣು ಮಕ್ಕಳಿಗೆ ಅರ್ಥ ಆಗ್ಯದಪ್ಪ ಅಂತ ಕೇಳಿದ್ರ, ಯಾ ಹೆಣ್ಣು ಮಗಳು ಸಣ್ಣಾಗಿರ್ತಾಗ ತಾಯಿ ತಂದಿನ ಕಳ್ಕೊಂಡು ಪರದೇಶಿಯಾಗಿ ಬೆಳೆದು ಮುಂದೆ ಮದುವೆಯಾಗಿ ಗಂಡನ ಮನೆಗೆ ಹೋದ ಕಾಲಕ್ಕ ಹನಿಬಾರ ಸುಮಾರು ಆ ಪರದೇಶಿ ಮಗಳಿಗೆ ಗಂಡನಿಂದ ಸುಖ ಸಿಗ್ಲಿಲ್ಲ.
ಯಾರಿಗ್ರಿಪ್ಪ? ಹೌದು, ಕಳ್ಕೊಂಡು ಬೆಳೆದು. ಹಾ ಹಾ ಹೌದು, ಹೌದಪ್ಪ,
ಅತ್ತೆ ಮಾವ್ರ ಕಾಟ ತಾಳಲಾರ್ದೆ ಆ ಪರದೇಶಿ ಹೆಣ್ಣು ಮಗಳು ಗಂಡನ ಮನ್ಯಾಗ ಕೂತು ವಿಚಾರ ಮಾಡ್ತಾಳ, ಇವತ್ತ ನನ್ನ ತವ್ರ ಮನ್ಯಾಗ ಜಾತ್ರೆ ನಡೆದದ, ನಮ್ಮ ಅಣ್ಣ ಏನೋ ತನ್ನ ಸಂಸಾರ ಜಂಜಾಟದಾಗ ನನ್ನ ಕರಿದು ಮರ್ತಿರ್ಬೋದು ಖರೆ, ನಮ್ಮ ಅಣ್ಣ ಮರ್ತಾನಂತೇಳಿ ಇವತ್ತ ನಾ ಮರಿದು ಬೇಡ.
ಹೌದಾ? ಏನತ್ರಿವ? ಹೌದಾ? ಹೌದಿಪ್ಪ, ಹೌದು,
ನನ್ನ ತವ್ರ ಮನ್ಯಾಗ ನನ್ನ ತಾಯಿ ಸತ್ರ ಏನಾಗ್ಯದ, ನಮ್ಮ ಅಣ್ಣ ಇರ್ತಾನ, ನಮ್ಮ ಅಣ್ಣನ ಮಕ್ಳು ಇರ್ತಾವ, ನಮ್ಮ ಅಣ್ಣನ ಹೆಂಡ್ತಿರ್ತಾಳ, ಅತ್ರ ಮಾರಿಯರೇ ನೋಡಿ ಬರುಣ ಅಂತ ಹೇಳಿ ಆ ಹೆಣ್ಣು ಮಗಳು ನೆಗುಲಾರ್ದಂತ ಬುತ್ತಿ ಮಾಡಿಕೊಂಡು ಅಣ್ಣನ ಮಕ್ಕಳಿಗೆ ಅಂಗಡಿಯಾಗ ತಿನಸ ತಗೊಂಡು ನೆಗುಲಾರ್ದಂತ ಬುತ್ತಿ ತಲೆ ಮೇಲೆ ಹೊತ್ತುಕೊಂಡು
ಹೌದಾ? ಹಾ ಹೌದು, ಹಾ ಹಾ ಹೇಳಿ. ಹಾ ಹಾ ಮಾಡ್ಕೊಂಡು ತಗೊಂಡು ಎಲ್ಲಿಗೆ ಬರ್ತಾಳ್ರಿಪ್ಪ ಹೆಣ್ಣು ಮಗಳು?
ಗಂಡನ ಮನೆ ಬಿಟ್ಟು ಓಡೋಡಿ ಓಡೋಡಿ ತವ್ರ ಮನೆ ಬಾಗಲ್ದಾಗ ಬಂದು ನಿತ್ರ ಅಣ್ಣ ಅಣ್ಣನ ಹೆಂಡತಿ ಒಳಗ ಕರೆದು ಒಂದು ಚರಿಗೆ ನೀರು ಕೊಡಲಿಲ್ಲ.
ಆಹಾ
ಬಾ ತಂಗಿ ಆರಾಮದಿನ ಅಂತ ಹೇಳಿ ಎರಡು ಅಳುತ್ತನು ಮಾತು ಕೇಳಲಿಲ್ಲ.
ಅವಾಗ ಏನ್ ಮಾಡ್ತಾಳ್ರಿಪ್ಪ ಹೆಣ್ಣು ಮಗಳು?
ಆ ಹೆಣ್ಣು ಮಗಳು ತಿಳ್ಕೊಂಡ್ಲು ಮನಸ್ಸಿಗೆ.
ಆಹಾ ಆಹಾ
ಆ ಹೆಣ್ಣು ಮಗಳು ತವ್ರ ಮನೆಯ ಅಂಗಳದಾಗ ನಿಂತು ಭಗವಂತಗ ಬೈತಾಳ.
ನಿಂತು ಏನತ್ತಿಪ್ಪ?
ಯಪ್ಪಾ ಭಗವಂತ, ಅಂತ ಪಾಪ ನಾ ಏನು ಮಾಡೇನು, ಇನ್ನ ನನಗ ತಿಳಿಲಾರ್ದಂತ ವಯಸ್ಸೊಳಗ ನನ್ನ ತಾಯಿನ ಕಸ್ಕೊಂಡು ಕಡಿಕ ಈ ತಾಯಿಲ್ಲದ ಪರದೇಶಿ ಮಗಳಿಗೆ ಗಂಡನಿಂದ ಸುಖ ಆದಿತ್ತೇಳಿ ಮದುವೆ ಆಗಿ ಹೋದ್ರ ಗಂಡನ ಸುಖನು ನನ್ನಿಂದ ಕಸ್ಕೊಂಡು ಭಗವಂತ, ಕಡಿಕ ಅನ್ನ ಆಸರಕ್ಕನಂತೇಳಿ ಅಣ್ಣನ ಮನಿ ಬಾಗಲ್ದಾಗ ಬಂದ ನಿತ್ತನೋ, ಯಾರು ಕರೆದು ಒಂದು ಚರಿಗೆ ನೀರು ಕೊಡಲ್ಲಂತ ಪರಿಸ್ಥಿತಿ ಇವತ್ತು ನನಗ ಬಂದದು.
ಓ ಆಹಾ ಹೌದಿಪ್ಪ. ಆಹಾ ಹೌದಿಪ್ಪ. ಆಹಾ ಹೌದಿಪ್ಪ ಹೌದು.
ಅಕಸ್ಮಾತ್ ನನ್ನ ತಾಯಿ ಬದುಕಿದಳಂದ್ರ ನನಗ ಇಂಥ ಪರಿಸ್ಥಿತಿ ಬರ್ತಿದ್ದಿಲ್ಲ ಭಗವಂತ.
ಆಹಾ ಹೌದಪ್ಪ.
ನನ್ನ ತಾಯಿ ನನ್ನ ಪರದೇಶ ಮಾಡಿ ಹೋಗ್ಯಾಳಂದ್ರ ಇನ್ನು ಈ ಹೆಣ್ಣಿನ ಜನ್ಮ ಇಡುದು ಬ್ಯಾಡ, ಇನ್ನು ಈ ಹೆಣ್ಣಿನ ಜನ್ಮ ಇಡುದು ಬ್ಯಾಡ, ನನ್ನ ನನ್ನ ತಾಯಿ ತಕನ ಕರ್ಕೊರೋ ಭಗವಂತ ಅಂತೇಳಿ ಆ ಪರದೇಶಿ ಮಗಳು ಹೇಳ್ತಿದ್ರು.
ಆಹಾ ಹೌದಿಪ್ಪ ಹೌದು. ಆಹಾ ಹೌದಿವ ಹೌದು.
ಇಲ್ಲಿ ಕೂಡಿರುವಂತ ಹೆಣ್ಣು ಮಕ್ಕಳೊಳಗ ನೀವು ವಿಚಾರ ಮಾಡ್ರಿ, ಯಾರಿಗೆ ಹೋಗಿ ಈ ಮಾತು ಮುಟ್ಟುತ್ತದಪ್ಪ ಅಂತ ಕೇಳಿದ್ರ, ಯಾ ಹೆಣ್ಣು ಮಗಳು ತವ್ರ ಮನಿ ಒಳಗ ಅಣ್ಣನ ಹೆಂಡ್ರ ಕೈಲೆ ತಮ್ಮನ ಹೆಂಡ್ರ ಕೈಲೆ ನಿಮ್ಮ ಮನಸ್ಸಿಗೆ ನೋವಾಗಂಗ ಮಾತಾಡ್ಸ್ಕೊಂಡಾರ ನೋಡ್ರಿ, ಅವರಿಗೆ ಮಾತ್ರ ತಾಯಿ ಇರ್ಲಿಕ್ಕ ಪರದೇಶಿತನ ಏನನ್ನೋದು ಅರ್ಥ ಆಕ್ಕದ, ತಾಯಿ ಇರ್ಲಿಕ್ಕ ಪರದೇಶಿತನ ಏನನ್ನೋದು ಅರ್ಥ ಆಕ್ಕದ.
ಆಹಾ ಏನಿವ? ಯಾರಿಗ್ರಿವ? ಹೌದು ಹೋಗಿ ಆಹಾ ಹೌದಪ್ಪ. ಹೌದಪ್ಪ ಹೌದು.
ನೀವು ವಿಚಾರ ಮಾಡ್ರಿ.
ಏನಿವ?
ಏನೋ ನಿಮ್ಮ ತವ್ರ ಮನಿಗೆ ಹೋಗಿರ್ತೀರಿ, ಒಂದ್ ತಾಸು ನಿಮ್ಮ ತಾಯಿ ನಿಮ್ಮ ಕಣ್ಣಿಗೆ ಕಾಣಿಸ್ಲಿಲ್ಲ ಅಂದ್ರ ನೀರಾಗಿನ ಮೀನ ತೆಗೆದು ಹೊರಗೆ ಬಿಟ್ಟಂಗ ಅಕ್ಕದ ಬಸನ್ನ.
ಆಹಾ ಹೌದು ಹೌದಿವ.
ಆ ಪರದೇಶಿ ಮಗಳು ತಾಳಲಾರದಂತ ನೋವ ಎದಿ ಒಳಗಿಟ್ಟುಕೊಂಡು ಕೂಗಿ ಕೂಗಿ ತನ್ನ ತಾಯಿ ಮುಂದೆ ಹೇಳ್ಕೋಬೇಕತ್ತಾಳ. ಬರ್ಲಾರ್ದಂತ ಜಾಗಕ್ಕ ತಾಯಿ ಹೋಗ್ಯಾಳ್ರಿ. ಆ ಪರದೇಶಿ ಮಗಳು ಯಾರ ಮುಂದೆ ಹೇಳ್ಕೋಬೇಕು?
ಏನ್ ಮಾಡ್ತಾಳ್ರಿಪ್ಪ ಹೆಣ್ಣು ಮಗಳು?
ನಮಗ ನಿಮಗ ತಾಯಿ ಅದಾಳ, ಯವ್ವ ನನಗ ಹಿಂಗ ಆಗೇತ ಅಂದ ಕೂಡ್ಲೆ ಆ ತಾಯಿ ಮನಸ್ಸ ಮಿಡಿತದ.
ಹೌದಿಪ್ಪ ಹೌದು.
ಆದ್ರ ತಾಯಿ ಇಲ್ಲದ ಮಕ್ಕಳು ಹೆಂಗ್ ಹೇಳ್ಕೊತಾರ ಬಸನ್ನ?
ಹೆಂಗ್ರಿವ?
ಆ ಅಣ್ಣನ ಅಂಗಳದಾಗ ನಿಂತ ಪರದೇಶಿ ಮಗಳು ಸತ್ತ ಸೊರಗದಾಗಿರುವಂತ ತನ್ನ ತಾಯಿ ನೆನೆಸಿ ಹೇಳ್ತಾಳ.
ತಾಯಿ ಏನತ್ರಿವ?
ಕೇಳು.
ಹೇಳ್ರಿವ.
ಹಡದವ್ವ ನೀ, ಹಡದವ್ವ ನೀ, ಕರುಳಿನ ಕುಡಿಯ ಮರೆತೋದೆಯ. ಹಡದವ್ವ ನೀ, ಹಡದವ್ವ ನೀ, ಕರುಳಿನ ಕುಡಿಯ ಮರೆತೋದೆಯ. ಕೈ ತುತ್ತ ತಿನ್ನಿಸಿ ನೀ ನನ್ನ ಬೆಳೆಸಿ, ಕಣ್ಣೀರ ತರಿಸಿ ಮಾಡಿ ಪರದೇಶಿ, ಜೀವ ಹಿಡದಿದ್ದಿ ನನ್ನ ನೋಡಾಕ, ಮನಸ್ಸೆಂಗ ಬಂತ
ಬಿಟ್ಟೋಗಾಕ,
ಜೀವ ಹಿಡದಿದ್ದಿ
ನನ್ನ ನೋಡಾಕ,
ಮನಸ್ಸೆಂಗ ಬಂತ
ಬಿಟ್ಟೋಗಾಕ.
ತೊಟ್ಟಿಲದಾಗ ಹಾಕಿ ತೂಗಿ ಜೋಗುಳ ಹಾಡಿದಾಕೆ, ತಲಿ ಮ್ಯಾಲ ಕಲ್ಲ ಹೊತ್ತ ನನ್ನ ಓದಿಸಿದಿ ಹಸುವ ಕೊಟ್ಟ, ಇದ್ದೊಬ್ಬ ಮಗನು ನಿನ್ನ ಮಾಡಿ ಹೋದ ಒಬ್ಬಂತೆ, ಸುಖವು ಸಿಗಲೇ ಇಲ್ಲ ಈ ಸಂಸಾರ ಸಿಲುಕಿನಲ್ಲ. ಜೀವ ಹಿಡದಿದ್ದಿ ನನ್ನ ನೋಡಾಕ ಮನಸ್ಸಂಗ ಬಂತ ಬಿಟ್ಟೋಗಾಕ, ಜೀವ ಹಿಡದಿದ್ದಿ ನನ್ನ ನೋಡಾಕ ಮನಸ್ಸಂಗ ಬಂತ ಬಿಟ್ಟೋಗಾಕ. ನೀ ಸತ್ತ ಸುದ್ದಿ ಕೇಳಿ ಸಿಡಲ ಹೊಡೆದಂಗಾತ ನೌಕರಿ ಗಂಡ ಎಂದು ಕೊಟ್ಟದಿ ನನ್ನ ದೂರದ ಊರಿನಲ್ಲ. ಮಾತೆಯ ಮಡಿಲಲ್ಲಿ ನೀ ಜನಿಸು ನನ್ನ ಒಡಲಲ್ಲಿ, ಮಾತೆಯ ಮಡಿಲಲ್ಲಿ ನೀ ಜನಿಸು ನನ್ನ ಒಡಲಲ್ಲಿ, ತೀರದು ಎಂದು
ತಾಯೇರೋನ
ಸತ್ತರು ಮರೆಯೇನು
ನಾ ನಿನ್ನ,
ತೀರದು ಎಂದು
ತಾಯೇರೋನ
ಸತ್ತರು ಮರೆಯೇನು
ನಾ ನಿನ್ನ.
ಬಸಣ್ಣ, ಹೆಣ್ಮಕ್ಳ ಕಳ್ಳ ಹೆಂಗಪ್ಪ ಅಂತ ಕೇಳಿದ್ರ, ಈ ಜನ್ಮಕ್ಕ ನನ್ನ ತಾಯಿ ನನ್ನ ಪರದೇಶಿ ಮಾಡಿ ಬಿಟ್ಟು ಹೋಗಿರ್ಬೋದು ಕರೆ, ಮುಂದಿನ ಜನ್ಮದಾಗರೆ ನನ್ನ ತಾಯಿ ನನ್ನ ಹೊಟ್ಯಾಗ ಮಗಳಾಗಿ ಹುಟ್ಟಿ ಬರುವಂಗ ಕಳ್ಳ ಹೆಣ್ಮಕ್ಳ ಕಡೆ ಇರ್ತದ.
ಹೆಂಗ್ರಿಪ್ಪ? ಹೌದು,
ಯವ್ವ, ನೀವು ಕಣ್ಣಾಗ ನೀರ್ ಹಾಕಬೇಡ್ರಿ.
ಹೌದಿಪ್ಪ, ಹೌದು ಹೌದು.
ಯಾಕಂದ್ರ ಬಸಣ್ಣ, ಕಣ್ಣಾಗ ನೀರ್ ಬರ್ಬೇಕಾದ್ರ.
ಆಹಾ, ಏನಿವ?